ಎಲ್ಲರಿಗೂ ನಮಸ್ಕಾರ. ಈ ದಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇರೆ ಏನು ಟಿಫನ್ ಮಾಡಲಿಲ್ಲ, ನನಗೆ ಹುಷಾರಿರಲಿಲ್ಲ. ಅದರಿಂದ ರಾಗಿ ಗಂಜಿಗೆ ಉಪ್ಪು, ಚಟ್ನಿ ಪುಡಿ ಮತ್ತು ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ದೇಹಕ್ಕೆ ಚೆನ್ನಾಗಿರುತ್ತೆ, ಹಿತವಾಗೂ ಇರುತ್ತೆ. ಮತ್ತು ಡಾಕ್ಟ್ರ್ ಶಾಪ್ಗೆ ಹೋಗ್ಬಿಟ್ಟು ಬಂದಮೇಲೆ ಮಧ್ಯಾಹ್ನ 2:30 ಆಗಿತ್ತು. ಅದರಿಂದ ಊಟ ಏನು ಬೇಡ ಅನ್ನಿಸ್ತಾ ಇತ್ತು. ಅದಕ್ಕೆ ಬದಲಾಗಿ ಬ್ರೆಡ್ಡು ಮತ್ತು ಪ್ಲೇನ್ ಆಮ್ಲೆಟ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಆ 2:30 ಹೊತ್ತಲ್ಲಿ ನಾವು ಏನಾದರೂ ಅನ್ನ ಅಥವಾ ಊಟ ಮಾಡಿದ್ರೆ ಕೆಲವರಿಗೆ ಡೈಜೆಷನ್ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಈ ಥರ ಲೈಟ್ ಫುಡ್ ತೊಗೊಂಡ್ಬಿಡ್ತೀನಿ ಮಧ್ಯಾಹ್ನದ ಹೊತ್ತು ಊಟಕ್ಕೆ ಲೇಟ್ ಆದರೆ. ಚೆನ್ನಾಗಿರುತ್ತೆ ಬ್ರೆಡ್ ಜೊತೆ ಪ್ಲೇನ್ ಆಮ್ಲೆಟು ಸೇರಿಸ್ಕೊಂಡು ಈ ರೀತಿ ತಿನ್ನೋದ್ರಿಂದ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಎಮರ್ಜೆನ್ಸಿ ಫುಡ್ ಇದು. ನೆಕ್ಸ್ಟು ನಾನು ಹಾಸ್ಪಿಟ್ಲಿಂದ ಬರಬೇಕಾದ್ರೆ ಕೆಲವು ವಸ್ತುಗಳನ್ನ ತೊಗೊಂಡು ಬಂದೆ. ಡಾಕ್ಟ್ರು ನನಗೆ ಹುಷಾರಿಲ್ಲ ಅಂದ್ಬಿಟ್ಟು ಎರಡು ರೀತಿ ಟ್ಯಾಬ್ಲೆಟ್ಸು ಮತ್ತು ಇಂಜೆಕ್ಷನನ್ನು ಕೊಟ್ಟಿದ್ದರು. ಸ್ವಲ್ಪ ಆರಾಮಾದಂಗೆ ಆಯಿತು ಇಂಜೆಕ್ಷನ್ ತೊಗೊಂಡಿದ್ದ ತಕ್ಷಣ. ಈ ಎರಡು ಥರ ಮಾತ್ರೆಯೂ ಸಹ ಅವರು ಕೊಟ್ಟು ಕಳಿಸಿದ್ರು. ಬೆಳಗ್ಗೆ ಮತ್ತು ಸಾಯಂಕಾಲ ತಗೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ಬರ್ತಾ ಕೆಲವು ವಸ್ತುಗಳನ್ನ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. ಏನೇನು ಪರ್ಚೇಸ್ ಮಾಡ್ಕೊಂಡು ಬಂದೆ ಅಂದರೆ, ಬರ್ತಾ ಹೂವು ತೊಗೊಂಡು ಬಂದೆ. ಸೇವಂತಿಗೆ ಹೂವು ಮತ್ತು ರೋಸಾ ಹೂವು ಚೆನ್ನಾಗಿತ್ತು, ಫ್ರೆಶ್ಶಾಗಿ ಹೂವು ತೊಗೊಂಡೆ. ಮತ್ತು ಈ ಬಟನ್ ಬತ್ತಿಗಳು ಅಂತ ಹೇಳ್ತಾರಲ್ಲ, ದೀಪಕ್ಕೆ ಹಾಕೋ ಬತ್ತಿಗಳು, ಅದನ್ನು ಸಹ ತೊಗೊಂಡು ಬಂದೆ. 20 ರೂಪಾಯಿ ಅಷ್ಟೇ, ಚೆನ್ನಾಗಿದೆ ಅದು. ಅದನ್ನು ದೀಪಕ್ಕೆ ಹಾಕೋದ್ರಿಂದ ಚೆನ್ನಾಗಿ ಉರಿಯುತ್ತೆ, ದೀಪ ಉರಿಯುತ್ತೆ ಚೆನ್ನಾಗಿ. ನೆಕ್ಸ್ಟು ಬರ್ತಾ ನಾನು ಹಾಗಲಕಾಯಿ ತೊಗೊಂಡು ಬಂದೆ. ವಾರದಲ್ಲಿ ಒಂದೆರಡು ಸಲ ನಾನು ಹಾಗಲಕಾಯನ್ನು ತಿಂತೀನಿ, ದೇಹಕ್ಕೆ ಒಳ್ಳೆಯದು ಅಂತ. ಮತ್ತು ಹಾಗೆ ಬರ್ತಾ ತುಂಬ ಟಯರ್ಡ್ ಆಗಿದ್ದರಿಂದ ಏನು ಮಾಡಿದೆ, ಎರಡು ORS ತೆಗೆದುಕೊಂಡಿದ್ದೆ. ಬರ್ತಾ ಒಂದು ORSನ ರೋಡಲ್ಲೇ ಕುಡ್ಕೊಂಡ್ಬಿಟ್ಟೆ, ಯಾರು ಏನಾದರೂ ಅಂದ್ಕೊಳ್ಳಿ ಅಂತ. ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿತ್ತು ನನಗೆ, ಎಲ್ಲಿ ಬಿದ್ದೋಗ್ತೀನೋ ಅನ್ನೋ ಒಂದು ಫೀಲು ಆಗ್ತಾಯಿತ್ತು. ಸೊ ಏನು ಮಾಡಿದೆ, ಯಾರನ್ನು ನಾನು ಆ ಕಡೆ ಈ ಕಡೆ ನೋಡ್ತೀರಾ ರೋಡಲ್ಲಿ ಒಂದು ಕುಡ್ಕೊಂಡು ಇನ್ನೊಂದು ತೆಗೆದುಕೊಂಬಂದ್ಬಿಟ್ಟೆ. ಇದು ಆ್ಯಪಲ್ ಫ್ಲೇವರು, ಎನರ್ಜೆಟಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಬರ್ತಾ ಡ್ರೈ ಫ್ರೂಟ್ಸ್ ಶಾಪಿಂದ ಸುಮಾರು ಡ್ರೈ ಫ್ರೂಟ್ಸ್ ತೆಗೆದುಕೊಂಡು ಬಂದೆ.
ಆ ಡ್ರೈ ಫ್ರೂಟ್ಸ್ಗಳಲ್ಲಿ ಜಾಸ್ತಿ ನಟ್ಸೇ ಇತ್ತು. ಇದು ಬಂದುಬಿಟ್ಟು ಮ್ಯಾಕಡ್ಯಾಮಿಯಾ ನಟ್ಸ್ ಅಂತ. ಇದು 100 ಗ್ರಾಮ್ಸ್ಗೆ 409 ರುಪೀಸ್. ನೋಡಿ, ಈ ಥರ ನೆಲ್ಲಿಕಾಯಿ ಶೇಪಲ್ಲಿರುತ್ತೆ. ಇದು ಮೂಳೆಗಳಿಗೆ ಒಳ್ಳೆಯದು ಮತ್ತು ಶುಗರ್ ಇರೋರು ಆರಾಮಾಗಿ ಇದನ್ನು ಉಪಯೋಗಿಸ್ಬೋದು. ಇದು ಸಾಫ್ಟಾಗಿ ತಿನ್ನೋಕ್ಕೂ ಟೇಸ್ಟಿಯಾಗಿ ಇರುತ್ತೆ. ಅಂದರೆ ಇದು ಕಾಸ್ಟ್ಲಿ, ಏನು ಮಾಡೋದು, ಅಲ್ಲಿ ಮೆಡಿಸಿನ್ ಕೊಡೋ ಬದಲು ಇಲ್ಲಿ ನಾವು ದೇಹನ ಸುರಕ್ಷಿತವಾಗಿ ಇಟ್ಕೋಬೋದಲ್ವಾ. ನೆಕ್ಸ್ಟು ನಾವು ಬಂದುಬಿಟ್ಟು ಜಂಬೂ ಕ್ಯಾಶ್ಯೂ ಅಂತ ತೊಗೊಂಡೆ. ಇದು ಅಷ್ಟೇ 100 ಗ್ರಾಮ್ಸ್ ಬಂದುಬಿಟ್ಟು 148 ರುಪೀಸು. ಚೆನ್ನಾಗಿದೆ, ದೊಡ್ಡ ದೊಡ್ಡದಾಗಿ ಚೆನ್ನಾಗಿತ್ತು. ನೆಕ್ಸ್ಟು ನಾನು ಇನ್ನೇನು ತಂದೆ ಅಂತಂದರೆ, ಇದು ಬಂದುಬಿಟ್ಟು ವಾಲ್ನಟ್ಟು. ವಾಲ್ನಟ್ ನೋಡಿ ಎಷ್ಟು ಫ್ರೆಶ್ಶಾಗಿ ಚೆನ್ನಾಗಿ ಇತ್ತು. ಇದು ನಾನು ತರೋ ಶಾಪಲ್ಲಿ ಕಹಿ ಇರಲ್ಲ, ಚೆನ್ನಾಗಿರುತ್ತೆ. ಇದು ಬಂದು 100 ಗ್ರಾಮ್ಸು 172 ರುಪೀಸು. ವಾಲ್ನಟ್ಟು ಅಷ್ಟೇ ಮೂಳೆಗಳಿಗೆ ಕ್ಯಾಲ್ಶಿಯಮ್ಗೆ ಒಳ್ಳೆಯದು. ನೆಕ್ಸ್ಟ್ ಏನಪ್ಪ ತಂದೆ ಅಂತಂತಂದರೆ, ಇದು ಬಂದು ಇದು ಬಂದುಬಿಟ್ಟು ಮುನಕ್ಕ ಅಂದ್ಬಿಟ್ಟು, ಇದು ಒಂದು ರೀತಿ ಡ್ರೈ ಫ್ರೂಟ್ಸು. ಇದು ಡ್ರೈ ಗ್ರೇಪ್ಸ್ ಥರನೇ ಇರುತ್ತೆ, ಒಳಗಡೆ ಬೀಜ ಎಲ್ಲ ಇರುತ್ತೆ. ಬಟ್ ಗ್ರೇಪ್ಸ್ ಟೇಸ್ಟ್ಗೂ ಇದ್ರ ಟೇಸ್ಟ್ಗೂ ಡಿಫ್ರೆಂಟಾಗಿ ಇರುತ್ತೆ. ಇದು ಶುಗರ್ ಫ್ರೀ, ಯಾರು ಬೇಕಾದರೂ ತಿನ್ಬೋದು. ಇದು ನ್ಯಾಚುರಲ್ ಸ್ವೀಟಲ್ಲಿ ಇರುತ್ತೆ. ನೆಕ್ಸ್ಟು ನಾನು ಏನು ತಂದಿದ್ದೀನಿ ಅಂದರೆ, ನೋಡೋಣ ಇರಿ. ಇದು ಬಂದುಬಿಟ್ಟು ಮಸುಲಿ ಅಂದ್ಬಿಟ್ಟು, ಈ ಮುಸುಲಿನಲ್ಲಿ ಬಾದಾಮಿ, ಚೆರ್ರಿ ಫ್ರೂಟ್ಸು, ಕುಂಬಳಕಾಯಿ ಬೀಜ ಇದನ್ನೆಲ್ಲ ಹಾಕಿ, ಬೆಲ್ಲ ಎಲ್ಲ ಹಾಕಿ ಮಾಡಿರ್ತಾರೆ. ಇದು ಹೆಲ್ತ್ಗೆ ಒಳ್ಳೆಯದು. ಇದನ್ನು ಹಾಲಲ್ಲಿ ಹಾಕ್ಕೊಂಡು ತಿನ್ಬೋದು. ನೆಕ್ಸ್ಟು ಅದು ಅಷ್ಟೇ 100 ಗ್ರಾಮ್ಸು. ಅದು 100 ಗ್ರಾಮ್ಸ್ ಬಂದುಬಿಟ್ಟು 118 ರುಪೀಸು ಮುಸುಲಿ. ಇದು ನೆಕ್ಸ್ಟ್ ಬಂದುಬಿಟ್ಟು ಬ್ರೆಜಿಲ್ ನಟ್ಸ್ ಅಂದ್ಬಿಟ್ಟು, ಇದು ಅಷ್ಟೇ ಕ್ಯಾಲ್ಶಿಯಂ ಯುಕ್ತವಾದಂತಹ ನಟ್ಸು, ಮೂಳೆಗಳಿಗೆ ಒಳ್ಳೆಯದು. ಇದು ಅಷ್ಟೇ ಕಾಸ್ಟ್ಲಿ, 100 ಗ್ರಾಮ್ಸ್ ಬಂದುಬಿಟ್ಟು 328 ರೂಪಾಯಿ. ಹಾಂ, ಅಟ್ ಲಾಸ್ಟ್ ಎರಡು ಕಚ್ಚಾ ಆಮ್ದು ಟಾಫಿ ತೊಗೊಂಡು ಬಂದೆ. ಇದು ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ.